ಮೊದಲ ಬಾರಿಗೆ ವೇಮಗಲ್ ಮತ್ತು ಕುರ್ಗಲ್ ಪಟ್ಟಣ ಪಂಚಾಯಿತಿ ನೂತನವಾಗಿ ಆಗಿರ್ತದೆ ಅದರಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಅನುಷಾ ಡಿ ಮುನಿರಾಜು ಅವರನ್ನು ಪಕ್ಷದಿಂದ ಸದಸ್ಯರನ್ನಾಗಿ ಆಯ್ಕೆ ಮಾಡಿ ಟಿಕೆಟನ್ನು ಕೊಡ್ತಾರೆ ಅವರು ಮಳಪನಹಳ್ಳಿ ಪಟ್ಟಣ ಪಂಚಾಯಿತಿಯಿಂದ ಜೈಬೇರೆಯಾಗಿ ಬಂದಿರ್ತದೆ ಸಂವಿಧಾನದ ಪ್ರಕಾರ ಸಂವಿಧಾನದ ಆಶಯದಂತೆ ಡಾಕ್ಟರ್ ಬಾಬಾ ಸಾಹೇಬ್ ಪುಟಲ್ಪ ಸಂವಿಧಾನದ ಆಶಯದಂತೆ ಮೊದಲ ಬಾರಿಗೆ ಅನುಷ ಡಿ ಮತ್ತು ಮುನಿರಾಜನವರನ್ನು ಅಧ್ಯಕ್ಷನನ್ನಾಗಿ ಪಟ್ಟಣ ಪಂಚಾಯತ್ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿರ್ತಾರೆ ಆಯ್ಕೆ ಮಾಡಿದ ತದನಂತರ ದಿನಗಳಲ್ಲಿ ಉಪಾಧ್ಯಕ್ಷನನ್ನಾಗಿ ವೆಂಕಟೇಶ್ ಸಿ ಎಸ್ ಅವರನ್ನು ಆಯ್ಕೆ ಮಾಡಿರ್ತಾರೆ ನಂತರದ ದಿನಗಳಲ್ಲಿ ಬ್ಯಾನರ್ ಹಾಕುವಾಗ ಅಧ್ಯಕ್ಷರ ಫೋಟೋ ಚಿಕ್ಕದಾಗಿ ಉಪಾಧ್ಯಕ್ಷರ ಫೋಟೋ ದೊಡ್ಡದಾಗಿ ಹಾಕಿರ್ತಾರೆ ಯಾರೇ ಹಾಕಿರಲಿ ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಪರಿಗಣಿಸಬೇಕು ಪರಿಗಣಿಸಿ ಆ ರಿಮೂವ್ ಮಾಡಿ ಬೇರೆ ಬ್ಯಾನರ್ ಅಳ್ವಡಿಸ್ಬೇಕು ಇಲ್ಲವಾದ್ರೆ ಪಟ್ಟ ಪಂಚಾಯತಿ ಮುಂದಗಡೆ ಉಗ್ರವಾದ ಹೋರಾಟ ಮಾಡ್ತೀವಿ ಈ ದಲಿತರನ್ನ ಈ ರೀತಿ ಹುನ್ನಾರ ಮಾಡಿ ತುಳಿಯುವಂತ ಕೆಲಸ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷ ಮಾಡ್ತಾ ಇದೆ ಇದರಲ್ಲಿ ನಮ್ಮ ದಲಿತ ಸಮುದಾಯವನ್ನು ಉಪಯೋಗಿಸಿಕೊಂಡು ಬೇರೆ ರೀತಿಯಲ್ಲಿ ಏನಾದರೂ ಅವ್ಯವಹಾರಗಳು ಪಟ್ಟಣ ಪಂಚಾಯಿತಿಯಿಂದ ಮಾಡಿದ್ರೆ ಇದಕ್ಕೆ ನೇರ ಕಾರಣ ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷದವರು ಆಗಿರ್ತಾರೆ ವಿನ ನಮ್ಮ ಸಮುದಾಯ ಅಲ್ಲ ಇದನ್ನ ನಮ್ಮ ಸಮುದಾಯವನ್ನು ಈಗಾಗಲೇ ಪ್ರೊಟೋಕಾಲ ಎಲ್ರಿಗೂ ಗೊತ್ತಾಗ್ತಾ ನೋಡ್ತಾ ಇದಾರೆ ಬ್ಯಾನರ್ಗಳಲ್ಲಿ ಇದನ್ನೇ ಉಪಯೋಗಿಸಿಕೊಂಡು ಅವ್ರ ದೌರ್ಜನ್ಯ ದಬ್ಬಾಳಿಕೆಯನ್ನು ಉಪಯೋಗಿಸ್ಕೊಂಡು ನಮ್ಮ ಸಮುದಾಯದ ಮೇಲೆ ಇಲ್ಲ ಸಲದ ಅಲ್ಲ ಆರೋಪಗಳು ಮಾಡೋದು ಕ್ರಿಯೇಟ್ ಮಾಡಿದರೆ ನಾವು ಉಗ್ರವಾದ ಪಟ್ಟಣ ಪಂಚಾಯತಿ ಮುಂದ್ಗಡೆ ಕೂತ್ಕಂತೀವಿ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ದಲಿತ ವಿರೋಧಿ ಸರ್ಕಾರ ಈ ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರ ಅಂತ ಹೇಳಿ ಇದೇ ರೀತಿ ಮುಂದುವರೆದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಮತ್ತೆ ಈಗ ಏನಾಗಿದ್ದಾರೆ ಈ ಬ್ಯಾನರ್ಗಳು ಇದನ್ನ ರಿಮೂವ್ ಮಾಡಬೇಕು ಮತ್ತೆ ಅಧ್ಯಕ್ಷರಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದನ್ನ ಮೊದಲು ಅರಿತು ಅದನ್ನು ಫಾಲೋ ಅಪ್ ಮಾಡ್ಬೇಕಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ನನ್ನ ಹೆಸರು ಹಾಲೇರಿ ಅಂತ ಅಂತೇಳಿ ಮಾದಿಕ್ ದೊಡ್ಡವರ ಮಾದಿಕ್ ಮೀಸಲಾತಿ ಹೋರಾಟ ಸಂಸ್ಥೆಯ ಅಧ್ಯಕ್ಷ ಇದ್ದೀನಿ